ನೋಡಿ, ಒಂದು ಗ್ಲಾಸಷ್ಟು ಹೆಸರುಬೇಳೆ ಇದು ಹೆಸರುಬೇಳೆ. ಇದನ್ನೀಗ ಒಂದು ಗಂಟೆ ಕಾಲ ತೊಳೆದು ನೆನೆ ಹಾಕ್ತೀನಿ. ಒಂದು ಗಂಟೆ ಕಾಲ ನೆನೆ ಹಾಕ್ತೀನಿ. ನಾನು ತೊಳಿತೀನಿ, ಕ್ಲೀನ್ ಮಾಡಿ ವಾಶ್ ಮಾಡಿ ಒಂದು ಗಂಟೆ ನೆನೆಸ್ತೀನಿ. ನೋಡಿ, ಕ್ಲೀನ್ ಮಾಡಿ ವಾಶ್ ಮಾಡಿದ್ದೀನಿ, ಒಂದು ಗಂಟೆ ನೆನೆಲಿ ಇದು. ನೋಡಿ, ಒಂದು ಗಂಟೆ ಆಗಿದೆ ಈಗ ನೆನೆ ಹಾಕಿ. ಒಳ್ಳೆ ರೀತಿ ನೆಂದಿರುತ್ತೆ. ಹೆಸರುಬೇಳೆ ನೆನೆಲಿಕ್ಕೆ ತುಂಬ ಟೈಮ್ ಬೇಡ, ಒಂದು ಗಂಟೆಯಲ್ಲೇ ನೆನೆಯುತ್ತದೆ. ಒಳ್ಳೆ ರೀತಿ ನೆಂದಿದೆ ನೋಡಿ. ಈಗ ಇದರದ್ದು ನೀರೆಲ್ಲ ಬಸ್ದು ಪೂರ್ತಿ ನೀರು ಬಸ್ಕೊಳ್ತೀನಿ. ನೀರೆಲ್ಲ ಬಸ್ಕೊಂಡಿದ್ದೀನಿ ಈಗ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಇದಕ್ಕೆ ನೋಡಿ, ಒಂದೆರಡು ಹಸಿಮೆಣಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು. ಇದಿಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ತೀನಿ, ತುಂಬ ಹಾಕಬಾರ್ದು ನೀರು. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಪೇಸ್ಟ್ ಆಗಿದೆ. ಎಲ್ಲ ನುಣ್ಣಗಾಗಬೇಕಷ್ಟೇ. ಹಸಿಮೆಣಸು, ಶುಂಠಿ, ಜೀರಿಗೆ ಎಲ್ಲ ಇದೆ ಅಲ್ಲ, ಎಲ್ಲದು ಪೇಸ್ಟ್ ಆಗಬೇಕು. ಈಗ ಇದನ್ನು ಇನ್ನೊಂದು ಪಾತ್ರಕ್ಕೆ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ರವೆ, ಬಾಂಬೆ ರವೆ ಆಗಲಿ ಚಿರೋಟಿ ರವೆ ಯಾವುದಿರುತ್ತೋ ನಿಮ್ಮ ಮನೇಲಿ ಆ ರವೆ, ಮತ್ತು ಹೆಸರು ಅಷ್ಟೇ, ಹೆಸರು ಬೇಳೆ ಇದೆ ನೋಡಿ. ನಿಮ್ಮ ಮನೇಲಿರುವ ಜನಗೆ ಜನಕ್ಕೆ ಸರಿಯಾಗಿ ನೆನೆ ಹಾಕಿ. ಎಷ್ಟು ಒಂದು ಇಬ್ಬರು ಇದ್ದರೆ ಇದರಿಂದನೂ ಕಡಿಮೆನೇ ಹಾಕಿದರೆ, ಕಾಲಂಶ ಹಾಕಿದರೆ ಸಾಕಾಗತ್ತೆ. ಒಂದು ಐದು ಆರು ಜನ ಇದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ರವೆ ಹಾಕಿ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ, ಒಳ್ಳೆ ರೀತಿ ಮಿಕ್ಸ್ ಆಗಲಿ ಎಲ್ಲದು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಹಸಿಮೆಣಸು ಹಾಕಿದ್ದೀವಿ ನಾವು, ಅದರಿಂದ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹುರಿದು ಪುಡಿ ಮಾಡಿದಂಥ ಕಸೂರಿ ಮೇಥಿ ಇದು. ಉಪ್ಪು ಹಾಕಿದ್ದೀವಿ ಮೊದಲೇ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್. ಒಂದು ಸ್ವಲ್ಪ ಧನಿಯಾ ಪೌಡ್ರ್, ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕರಿಬೇವು. ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಒಮ್ಮೆಗೆ ರಾಶಿ ಹಾಕೊಳ್ಳೋದು ಬೇಡ, ತುಂಬ ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಪೂರಿ ಹಿಟ್ಟಿನ ಹದ ಇದೆ ನೋಡಿ, ಆ ಥರ ಕಲಿಸ್ಬೇಕು, ಗಟ್ಟಿಯಾಗಿ ಕಲಿಸ್ಬೇಕು. ಸ್ವಲ್ಪ ಹಿಟ್ಟು ಹಾಕೊಂತ ಹಾಕೊಂತ ಕಲಿಸ್ಕೊಂಡ್ರೆ ಒಂದು ಹದ ಗೊತ್ತಾಗುತ್ತೆ ನಮ್ಗೆ ಕರೆಕ್ಟ್. ಪೂರಿ ಹಿಟ್ಟಿನ ಹದಕ್ಕೆ ಬಂದರೆ ಆಯಿತು. ನೋಡಿ, ಇಷ್ಟು ಗಟ್ಟಿ ಇರಬೇಕು, ಈ ಥರ ಸ್ವಲ್ಪ ಗಟ್ಟಿ ಇರಬೇಕು. ಒಂದು ಸ್ವಲ್ಪ ಹೊತ್ತು ನೆನಿಲಿ ಇದು. ಮೇಲಿಂದ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಟು ಬಿಡುವ, ಒಂದು ಅರ್ಧ ಗಂಟೆ ಇರಲಿ, ಮುಚ್ಚಿ ಇಟ್ಟು ಬಿಡುವ.
ನಮ್ಮನೆ ಇವತ್ತು ಪೂರಿ ಮಾಡ್ತಾರೆ.
ನೋಡಿ, ಅರ್ಧ ಗಂಟೆ ಆಯ್ತು. ಈಗ ಕರೆಕ್ಟ್ ನೆಂದಿದೆ ಹಿಟ್ಟು. ಈಗ ಉಂಡೆ ಮಾಡ್ಕೊಳ್ಳುವ, ಸಣ್ಣ ಸಣ್ಣದು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ತೀನಿ. ಇಷ್ಟಿಷ್ಟೇ ದೊಡ್ಡದು ಮಾಡ್ತೀನಿ, ಎಲ್ಲ ಇದೇ ಥರ ಮಾಡ್ತೀನಿ. ನೋಡಿ, ಹಿಟ್ಟಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಎಣ್ಣೆ ಹಚ್ಚಿನೂ ಅದನ್ನು ಲಟ್ಸ್ಕೊಳ್ಬೋದು. ಹಿಟ್ಟು ಹಾಕ್ಕೊಂಡ್ರೂ ಒಳ್ಳೆಯದಾಗುತ್ತೆ, ಎಣ್ಣೆನೂ ಪರವಾಗಿಲ್ಲ. ನಾನು ಹಿಟ್ಟು ಹಾಕ್ಕೊಂಡು ಲಟ್ಸ್ತಾ ಇದ್ದೀನಿ. ತುಂಬ ತೆಳ್ಳಗೆ ಮಾಡೋದು ಬೇಡ. ತುಂಬ ಹೆಲ್ದಿ ಆದಂಥ ಒಂದು ತಿಂಡಿ ಇದು. ಮಕ್ಕಳಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗಾಯಿತು, ಡಬ್ಬಕ್ಕಾಯಿತು, ಯಾವುದಕ್ಕೂ ಹಾಕ್ಬೋದು ಆರಾಮಲ್ಲಿ. ಈ ಥರ ಲಟ್ಸ್ಕೊಂಡಿದ್ದೀನಿ, ಇಷ್ಟು ದಪ್ಪ ಇದೇ ಥರ ಎಲ್ಲ ಲಟ್ಸ್ಕೊಳ್ತೀನಿ. ನೋಡಿ, ಎಣ್ಣೆ ಕಾದಿದೆ. ಒಂದೊಂದೇ ಪೂರಿನ ಬಿಟ್ಟು ಬಿಡ್ತೀನಿ ಈ ಥರ. ಇದು ಉಬ್ಬಿ ಬರುತ್ತೆ, ಫುಲ್ ಉಬ್ಬುತ್ತೆ. ಇನ್ನೊಂದು ಕಡೆ ತಿರ್ಸಿ ಹಾಕ್ತೀನಿ. ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟ್ ಇರುತ್ತೆ ಮತ್ತು ಹೆಲ್ದಿ ಆದಂಥ ಒಂದು ಟೇ ಇದು ಬ್ರೇಕ್ಫಾಸ್ಟ್ ಇದು. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಹೆಸರು ಬೇಳೆಯಿಂದ ಒಂದು ಒಳ್ಳೆ ಬ್ರೇಕ್ಫಾಸ್ಟು, ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ತುಂಬ ಒಳ್ಳೆಯದಾಗುತ್ತೆ ತಿನ್ನಲಿಕ್ಕೆ ಮತ್ತು ತುಂಬ ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟ್. ನೋಡಿ, ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಮಾಡ್ಕೊಂಡಿದ್ದೀನಿ. ಮತ್ತು ನಮ್ಮ ರೆಸಿಪಿಗಳನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿಲಿ ನಮಗೊಂದು ಹೆಲ್ಪ್ ಮಾಡಿದಾಗೂ ಆಗುತ್ತೆ ನೀವು. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೂ ಎಲ್ಲ ಕೂಡ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.